ಸರ್, ಕೊಲೆ ಮಾಡುವುದು ಎಷ್ಟು ಅಪರಾಧವೋ ಸಾಕ್ಷ್ಯನಾಶವೂ ಅಷ್ಟೇ ತೀವ್ರತೆ ಅಪರಾಧ ಅಂತ ಹೇಳ್ತಾರೆ.
ಹೌದು ಹೌದು, ಎಕ್ಸಾಕ್ಟ್ಲಿ ಅದಕ್ಕೆ ಹೇಳಿದ್ದು.
ಇದರಲ್ಲಿ ಈ ಕೊಲೆಯ ಉತ್ತರ ಕ್ರಿಯೆಗಳಿದೆಯಲ್ಲ, ಇದಾದ ನಂತರದ ಘಟನಾವಳಿಗಳಿದೆಯಲ್ಲ, ಅದೇನನ್ನು ಸೂಚಿಸ್ತಾ ಇಲ್ವಾ ಇಲ್ಲಿ ಅಂತ?
ಹಾಂ, ಆತ
ಯಾರನ್ನೋ ಮೂರು ಜನ ಕರ್ಕೊಂಬರೋದು, ಹಣದ ಆಮಿಷಗಳು, ಒಪ್ಕೋ ಅಂತ ಹೇಳೋದು, ಬಾಡಿ ಬಿಸಾಕ್ಬಿಡಿ ಅಂತ ಹೇಳೋದು.
ಅದು ಎಲ್ಲವೂ ಇದೆ, ಚಾರ್ಜ್ ಶೀಟಲ್ಲಿ ಅದಿದೆ. ಹಾಂ,
ಇದರ ಬದಲಿಗೆ ನಾವೇನೋ ಬಂದಾಗ ಈ ಥರ ಒಂದು ಘಟನೆ ನಡೆದೋಯ್ತು ಸ್ವಾಮಿ, ನಾನು ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ದೆ, ಸತ್ತೋಗ್ಬಿಟ್ಟ ಸ್ವಾಮಿ ಇವನು, ಈ ಥರ ಏನೋ ಆಗೋಗ್ಬಿಟ್ಟಿದೆ, ಅದು ಹೇಳಿದ್ದಿದ್ರೆ ಅದ್ರ ತೂಕ ಬೇರೆ ಇರ್ತಾ ಇತ್ತಾ ಅಂತ.
ಎಕ್ಸಾಕ್ಟ್ಲಿ. ನೀವು ಬೇಸಿಕ್ ಇದಕ್ಕೂ ಹಾಂ ಇಲ್ಲ, ಅದು ಆಗಿದೆಯಲ್ಲ, ಯಾವುದೋ ಹಣಕಾಸಿನ ವ್ಯವಹಾರದಲ್ಲಿ ಇವನ್ನ ಕರ್ಕೊಂಬಂದು
ಓಕೆ, ಅದು ಬೇರೆಯವ್ರು ಮಾಡಿದ್ದು. ಈ ವ್ಯಕ್ತಿ ಬಗ್ಗೆ ಹೇಳ್ತಾ ಇದ್ದೀನಿ, ದರ್ಶನ್ ಅನ್ನೋ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಅಲ್ಲ,
ಹಿಂಗೇನೋ ಬಂದಿದ್ರು, ಯಾರೋ ಹೊಡೆದು ಬಿಟ್ಟಿದ್ದಾರೆ ಸರ್, ನಾನೇ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ, ಅಚಾತುರ್ಯ ನಡೆದು ಹೋಯಿತು.
ಮಾಡಿದರೆ ಅವರು ದೂರುದಾರ ಆಗ್ತಾಯಿದ್ರು,
ಓಕೆ
ಅವರೇ ಕಂಪ್ಲೇನೆಂಟು,
ಅವರೇ ಫಿರ್ಯಾದಿ ಆಗ್ತಾಯಿದ್ರು,
ಓಕೆ
ಅವರೇ ಕಂಪ್ಲೇನೆಂಟು.
ಇವರೆಲ್ಲ ಅಪರಾಧಿ ಆಗ್ತಾಯಿದ್ರು.
ಓಕೆ
ಆಯಿತಾ? ಈವನ್ pavitra gowda ಕೂಡ ಅಪರಾಧಿ ಆಗ್ತಾಯಿದ್ರು.
okay except Darshan ಅಪರಾಧಿಗಳೇ.
But he is the except Darshan.
Okay,
ಯಾಕಂದರೆ ಒಬ್ಬ ಪ್ರೂಡೆಂಟ್ ಮ್ಯಾನ್ ಅಂದರೆ ಒಬ್ಬ ಕಾನೂನಲ್ಲಿ ಇರ್ತಕ್ಕಂಥ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ, ಒಬ್ಬ ಸಾಮಾಜಿಕದಲ್ಲಿ ಒಂದು ಸ್ಟೇಟಸ್ ಇರ್ತಕ್ಕಂಥ ವ್ಯಕ್ತಿ, ಒಂದು ಅಪರಾಧ ಆಗಿದೆ ಅಂತ ಕಂಡು ಬಂದಲ್ಲಿ ಅದನ್ನು ಮುಚ್ಚುವ ಬದಲು ಅದನ್ನು ಸಮಾಜಕ್ಕೆ ತಿಳಿಸಿದರೆ ಅಥವಾ ಸಂಬಂಧಪಟ್ಟಂಥ ಅಥಾರಿಟಿಗೆ ದೂರು ಕೊಟ್ಟರೆ, ನೋಡಿ ಇಲ್ಲಿ ಇವರೇ ಕರ್ಕೊಬಂದಿದ್ದಾರೆ, ನನ್ನ ಮೇಲಿರೋ ಅಭಿಮಾನ ಕರ್ಕೊಬಂದಿದ್ದಾರೋ ಅಥವಾ ಅವ್ರು pavitra gowda ಹೇಳಿದ ಕರ್ಕೊಬಂದಿದ್ದಾರೋ ಗೊತ್ತಿಲ್ಲ, ಆದರೆ ಕರ್ಕೊಬಂದು ತಪ್ಪು ಮಾಡಿದ್ದಾರೆ, ಇದು ಮಾಡಬಾರ್ದು, ನಾನು ಅವ್ರಿಗೆ ಬುದ್ಧಿ ಹೇಳಿಬಿಟ್ಟು ಅವ್ರನ್ನ ಕಳಿಸಿ ಅಂತ ಹೇಳಿದ್ದೆ, ಆದರೆ ಇವ್ರು ಕೊಲೆನೇ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಇವ್ರ ಮೇಲೆ ಇವ್ರು ಆಕ್ಷನ್ ತಗೊಳ್ಳಿ ಅಂತ ಬಿಟ್ಟು ಅವರಿಂದ ದೂರು ಕೊಟ್ಟಿದ್ದಿದ್ರೆ ದರ್ಶನ್ ಅವರಿಗೆ ಇವತ್ತು ಈ ರೀತಿ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಹ್ಞೂ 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 ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಓಕೆ ಸರಿ, ಫೈನ್. ಮತ್ತು ಇಲ್ಲಿ ಇನ್ನೊಂದೇನಾಗುತ್ತೆ ಅಂದರೆ, ಈ ಸಾಕ್ಷ್ಯನಾಶದ ಒಂದು ಅಧ್ಯಾಯಗಳಿದೆಯಲ್ಲ, ಕೊಲೆಗಿಂತ ಭೀಕರ ಅಧ್ಯಾಯಗಳವೆಲ್ಲವೂ ಕೂಡ. ಆ ಪ್ಲಾನು ಎಕ್ಸಿಕ್ಯೂಷನಲ್ಲಿ ಫೇಲ್ ಆಗಿರ್ಬೋದು, ಅದು ಬೇರೆ ವಿಚಾರ. ಎಷ್ಟು ಎಫೆಕ್ಟಿವ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ಅದು ಬೇರೆ ವಿಚಾರ. ಆದರೆ ಪ್ರಯತ್ನಗಳನ್ನು ನೀವು ಅಲಗಳೆಯಕ್ಕಾಗಲ್ವಲ್ಲ.
ನೋಡಿ,
ಎಷ್ಟೆಷ್ಟು ಹಣ ಸೀಸ್ ಮಾಡ್ಕೊಂಡು ಬಂದಿರೋದು, ಇವರ ಬಟ್ಟೆಗಳ ಮೇಲೆ ರಕ್ತದ ಕಲೆಗಳ ವಿಚಾರ ಆಗಲಿ, ಅದು
ಗಂಭೀರತೆ, ಅದರ ಗಂಭೀರತೆ ಇದೆ.
ಇಲ್ಲ, ಇದರಲ್ಲಿ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಸಹಾಯ ಮಾಡುವ ಉದ್ದೇಶದಿಂದ ಹಣ ಕೊಟ್ಟು ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಟ್ಟಿರೋದು ಕಂಡು ಬರುತ್ತೆ.
ಮುಂಚೆನೇ ಚಾರ್ಜ್ ಶೀಟ್ಗೆ ಮುಂಚೆನೇ ಗೊತ್ತಿತ್ತು ನಮಗೆ ಅಂತ. ಹ್ಞೂ ಹ್ಞೂ ಓಕೆ ಹ್ಞೂ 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 ಸೊ ನಾನು ಕೊಲೆ ಮಾಡಿಲ್ಲ, ಕೊಲೆ ಮಾಡಿರುವವ್ರಿಗೆ ಬಚಾವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಹೌದಾ? ಸಾಕ್ಷಿ ಏನು? ಬಾಡಿನೇ ಮೇನ್ ಸಾಕ್ಷಿ. ಬಚಾವ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ ಅಂದ್ಬಿಟ್ಟು, ಆಯಿತಾ?
ಹ್ಞೂ
ನಾಶ ಮಾಡಲಿಕ್ಕೆ ಯಾವ ಥರ ನಾಶ ಮಾಡಲಿಕ್ಕೆ? ಈ ಬಾಡಿನ ಇಲ್ಲಿಂದ ತಗೊಂಡೋಗಿ ನೀವು ಅದನ್ನು ಒಂದು ಜಾಗಕ್ಕೆ ಬಿಸಾಕಬೇಕು.
ಬಿಸಾಕ್ಬಿಡಿ. ಹ್ಞೂ
ಎಲ್ಲ ಘಾಟಿಗೆ ಬಿಸಾಕಿ ಅಂತ ಹೇಳಿದ್ದೆ, ಇವರು ಅಲ್ಲಿವರೆಗೂ ಹೋಗೋಕ್ಕಾಗದಲ್ಲಿ ಇಲ್ಲೇ ಎದ್ರುಕೊಂಡು ಇಲ್ಲೇ ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ ಅಂತ.
ಹ್ಞೂ
ಅದು ಅಚಾತುರ್ಯವಾಗಿ ನಾಯಿಗಳು ಎಳ್ಕೊಬಂದ್ಬಿಟ್ಟು ಸಾರ್ವಜನಿಕರಿಗೆ ಗೊತ್ತಾಗಿದೆ ಅಂತ ಹೇಳ್ಬಿಟ್ಟು ಒಂದು ಅದು ಮಾಡಿರ್ತಕ್ಕಂಥ ವ್ಯಕ್ತಿಗೆ ನಾನು ಸಹಾಯ ಮಾಡೋ ಉದ್ದೇಶದಿಂದ ಲಂಚ ಕೊಟ್ಟು ಒಂದು ಆ ಬಾಡಿನ ಡೆಸ್ಟ್ರಾಯ್ ಮಾಡಿ ಅಂತ ಹೇಳಿದ್ದು, but body was found.
ಹ್ಞೂ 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 Okay, ಇಲ್ಲಿ ಸಹಾಯ ಮಾಡಿದ್ದಾರೆ ಎನ್ನುವುದು ಸಾಕ್ಷ್ಯನಾಶದ ಪ್ರಯತ್ನ ಮಾಡಿದ್ದಾರೆ ಅನ್ನೋದಕ್ಕೆ ಈಕ್ವಲ್ ಆಗಲ್ವಾ ಇಲ್ಲಿ?
ಅಂದರೆ ಏನು, ಒಂದು ನಿಮಿಷ, ಯಾವಾಗ ಬಾಡಿ ಸಿಕ್ತು ಅಂತ ಗೊತ್ತಾಯಿತು, ಮುಂದುವರೆದ ಭಾಗ ಏನೋ ಇನ್ನೊಂದು ಥರ ನಾನು ಸಹಾಯ ಮಾಡೋದು, ಅದಕ್ಕೆ ಅಂತ 4 ಜನ ಪ್ರಿಪೇರ್ ಮಾಡ್ತೀನಿ, ಅವರಿಗೆ ಇನ್ನೂ ದುಡ್ಡು ಕೊಡ್ತೀನಿ, ಹೋಗ್ಬಿಟ್ಟು ಸರೆಂಡರ್ ಆಗಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ಎರಡನೇ ಅಧ್ಯಾಯ
ಎರಡನೇ ಅಧ್ಯಾಯ.
ಓಕೆ, ಮುಂದುವರೆದ ಹ್ಞೂ
ಮುಂದುವರೆದ ಭಾಗ. ಸೊ ಇದೆಲ್ಲ ಏನಕ್ಕೆ ಮಾಡಿದರು?
ಹ್ಞೂ
ನಾನಾಗಲಿ ನನ್ನ ಆಪ್ತರಾಗಲಿ ಇದರಿಂದ
ಹ್ಞೂ
ಸಿಕ್ಕಾಕೊಳ್ಬಾರ್ದು.
ಸಿಗಾಕೋಬಾರ್ದು ಅಂತ ಹೇಳ್ಬಿಟ್ಟು.
ಓಕೆ.